ನಮ್ಮ ಮನೆ ಗಣೇಶ ಹಬ್ಬ ಎಷ್ಟಾಗುತ್ತೆ. ಎಲ್ಲರಿಗೆ ನಮಸ್ಕಾರ ರೀ. ಸುನೀತಾ kannada vlogsಗೆ ಸ್ವಾಗತ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ ರೀ. ನಂದು ಈವ್ನಿಂಗ್ vlog ಸ್ಟಾರ್ಟ್ ಮಾಡತ್ತೇನೆ ರೀ. ಒನ್ ವೀಕ ಆತು ವಿಡಿಯೋ ಬರ್ಲಾರ್ದ, ಒನ್ ವೀಕ್ ಮೇಲೆ ಆತು. ಪ್ಲೀಸ್ ವಿಡಿಯೋ ಸ್ಟಾರ್ಟ್ ಆಗುತ್ತಲೇ ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ ರೀ. ಬರ್ರಿ, ನನ್ನ vlog ಯಾವ ಥರ ಐತೆ ಅಂತ ನೋಡ್ರಿ ಅಂತ. ಈವ್ನಿಂಗ್ vlog ಸ್ಟಾರ್ಟ್ ಮಾಡತ್ತಾರ ಅಂತ ಅನ್ಕೋಬೇಡ್ರಿ. ಅಂದ್ರೆ ನಾಳೆ ganeshchaturthi ಪ್ರಿಪ್ರೇಷನ್ ಚಾಲೂ ಮಾಡೇವಿ. ಅಂದ್ರೆ ಅದು ಗಣೇಶಿಗಂತ ಒಂದು ಸ್ಟ್ಯಾಂಡ್ ಮಾಡ್ಸೇವಿ. ಅದನ್ನು ಸುಮ್ಮು ಸಮ್ಮು ಮತ್ತು ಸುಜ್ಜು ಇಬ್ಬರು ಅದನ್ನು ಹಾಕೋಣ ಅಂದ್ರೆ ಈಗ ಎರಡು ಮೂರು ವರ್ಷ ಆಗಿತ್ತು ಆ ಸ್ಟ್ಯಾಂಡ್ ಹಾಕಿದ್ದಿಲ್ಲ. ಸುಮ್ಮ ಟೇಬಲ್ ಇಟ್ಟು ಅಷ್ಟ ಮಾಡಿ ಮುಗಿಸ್ತಿದ್ದೀವಿ ರೀ. ಈ ಸತಿ ಅದನ್ನು ಸ್ಟ್ಯಾಂಡ್ ಹಾಕಾಕತ್ತಾರ, ಜೋಡ್ಸಾತ್ತಾರ ರೀ ನಮ್ಮ ಮನೆಯಾರ. ಅಂದ್ರೆ ಅದು ಸ್ಟೆಪ್ ಬೈ ಸ್ಟೆಪ್ ಐತ್ರಿ ಸ್ಟ್ಯಾಂಡ್, ಅದನ್ನು ಜೋಡಿಸಿ ರೆಡಿ ಮಾಡಿ ಇಟ್ಕೋತೇವಿ. ಅಂದ್ರೆ ಬೆಳಗ್ಗೆ ಬೇಗ ಆಗ್ತೈತಿ. ಬರ್ರಿ ಯಾವ ಥರ ಐತಂತ ನೋಡ್ರಿ ಅಂತ ನನ್ನ vlog.
ಈ ಸ್ಟ್ಯಾಂಡ್ ಗಣೇಶಿಗಂತನ ಮಾಡ್ಸೇವ್ರಿ ನಾವು. ನಮಗೆ ಗಣೇಶ ಹಬ್ಬದೊಳಗೆ ಏನು ಐದು ದಿನ ಅಷ್ಟೇ ಯೂಸ್ ಮಾಡ್ಕೊತೇವ್ರಿ ಇದನ್ನು. ಆಮೇಲೆ ನಮ್ಗೆ ಈ ಥರ ಆದರೆ ಯೂಸ್ ಆಗೋದಿಲ್ಲ ಇದು ಸ್ಟೆಪ್ ಸ್ಟೆಪ್ ಅಂಥೇಳಿ ಮತ್ತು ಇನ್ನೊಂದು ಕಬ್ಬಿಣದ ನಾಲ್ಕು ಸ್ಟ್ಯಾಂಡ್ ಅದಾವೆ ರೀ. ಅದಕ್ಕೆ ನಾವು ಇವನ್ನ ಜೋಡಿಸಿದ್ವಿ ಅಂದ್ರೆ ರ್ಯಾಕ್ ಕತೆ ಆಕತಿ. ಅಂದ್ರೆ shelf step by step shelf ಕೆಳಗ್ಲಿಂದ ಮ್ಯಾ ಅಂದ್ರೆ ನಮ್ಮ ಮನೆಯವ್ರು ಏನರ ಅಗ್ರಿಕಲ್ಚರ್ ಸಾಮಾನುಗಳನ್ನ ಇಟ್ಕೊತಾರೆ ರೀ. ಹಿಂದೆ ಶೆಡ್ನ್ಯಾಗ ಇಟ್ಟಿರ್ತೀವಿ ಇದನ್ನು. ಈ ಗಣೇಶ ಹಬ್ಬದೊಳಗೆ ಅಷ್ಟೇ ಇದನ್ನು ಜೋಡಿಸ್ಕೊಂತೇವೆ ರೀ. ಮೂರು ಸ್ಟೆಪ್ ಅದಾವೆ ರೀ ಅವು. ಇದಕ್ಕೆ ಬೇರೆ ಆ ಕಡೆ ಈ ಕಡೆ ಅದಾವೆ ನೋಡ್ರಿ ಅವು ಸ್ಟ್ಯಾಂಡ್. ಅವ್ನ ಕುಂದುರ್ಸಿ ಇವ್ನ ಹಾಕೋ ಮ್ಯಾಲೆ ಇವನ್ನ ಜೋಡಿಸ್ಕೊಂತೇವಿ ಸ್ಟೆಪ್ನ. ಬ್ಯಾಡ ಅಂದಾಗ ಆ ಥರ ಮಾಡ್ಕೋತೇವೆ ರೀ. ಹಿಂದಿನ ದಿವಸ ಯಾಕೆಲ್ಲ ರೆಡಿ ಮಾಡಾತೇವಂದ್ರೆ ರೀ, ಬೆಳಗ್ಗೆ ಇವನ್ನೆಲ್ಲ ತಂದು ಇವನ್ನ ತೊಳೆದು ಜೋಡ್ಸಾಕಂದ್ರೆ ಟೈಮ್ ಹೋಗ್ಬಿಡುತ್ತೆ. ಬೆಳಗ್ಗೆ ಬೇಗ ಆಗೋದಿಲ್ಲ ಅಂಥೇಳಿ ಈಗೆಲ್ಲ ಇದನ್ನೆಲ್ಲ ಜೋಡಿಸಿ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಬೇಗ ಆಗ್ತೈತೆ ರೀ. ಮತ್ತು ಸಮು ಮತ್ತು ಸುಜ್ಜು ಇಬ್ಬರು ಇದ್ರ ಪ್ರಿಪ್ರೇಷನ್ ಎಲ್ಲ ಅವರೇ ಮಾಡಿದ್ರು ಇವನ್ನೆಲ್ಲ ಡೆಕೋರೇಷನ್ ಮಾಡೋದು ಅದು. ನಮ್ಮ ಸುಜ್ಜು ಗಣೇಶನ್ನ ತೊಗೊಂಬಂದು ನೋಡ್ರಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ರೀ. ಆ ಗಣೇಶ ಎಲ್ಲರ ವಿಘ್ನವನ್ನು ಕಳೆದು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಆಶಿಸ್ತೇನೆ ರೀ. ಸುಜ್ಜು ಮತ್ತು ಮಾಮಾರು ಹೋಗಿ ಇಲ್ಲೇ ನಮ್ಮೂರಾಗ ಸಿಗ್ತಾವ್ರಿ ಗಣೇಶ, ಅಲ್ಲೇ ತೊಗೊಂಡು ಬಂದ್ರಿ. ಬೆಳಗ್ಗೆ ಪೂಜೆ ಮಾಡೇ ಒಳಗೆ ಗಣೇಶನ್ನ ಕರ್ಕೊತೇವ್ರಿ. ಮತ್ತು ಒಳಗೆ ಇಟ್ಟಿಂದ ಮತ್ತೊಂದು ಸತಿ ಪೂಜೆ ಮಾಡಿ ನೈವೇದ್ಯ ಹಿಡಿತೀವಿ.
ಗಣೇಶನ ತಂದು ಇಟ್ಮೇಲೆ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಲೇಟ್ ಮಾಡಬಾರ್ದು, ಬೇಗ ಪೂಜೆ ಮಾಡ್ಬೇಕಂತ ಐತ್ರಿ. ಹೀಗಾಗಿ ಸುಜ್ಜು ಬೇಗ ಅಂದ್ರೆ ಡೆಕೋರೇಷನ್ ಎಲ್ಲ ಉಳ್ದಿದ್ದ ಆಮೇಲೆ ಮಾಡಿದ್ರಾತ್ ಕೆಳಗಿನೂ ಎಲ್ಲ ಅಂಥೇಳಿ ಪೂಜೆ ಮಾಡಿ ನೈವೇದ್ಯ ಹಿಡಿದ್ರಾತು ಅಂಥೇಳಿ ಪೂಜೆ ಮಾಡಾತಾನ ರೀ. ಅಂದ್ರೆ ನಾವು ಒಂದು ಸ್ವಲ್ಪ ಮೋದಕ, ಕರ್ಜಿಕಾಯಿ, ಉಂಡೆ ಅವನ್ನೆಲ್ಲ ಮಾಡಿದ್ವಲ್ರಿ, ಅವನ್ನ ನೈವೇದ್ಯ ಹಿಡಿದ್ರಾತು ಅಂಥೇಳಿ ಪೂಜೆ ಮಾಡತ್ತೀವಿ. ಆಮೇಲೆ ಹಳ್ಳಿಟ್ಟು ಉಸುಳಿ ಒಂದು ಸ್ವಲ್ಪ ಲೇಟಾಗಿ ಆಮೇಲೆ ಮತ್ತೊಮ್ಮೆ ನೈವೇದ್ಯ ಹಿಡಿದ್ರು ನಡಿತೈತ್ರಿ. ಬೆಳಗ್ಗೆ ಮಾತ್ರ ಪೂಜೆ ಮಾಡಿ ಗಣೇಶನಿಗೆ ಧೂಪ ಕರ್ಪೂರ ಎಲ್ಲ ಬೆಳಗಿ ಪೂಜೆ ಮುಗಿಸ್ಬಿಡ್ಬೇಕ್ರಿ. ಇಟ್ಟು ಭಾಳ ತನಕ ಬಿಡಬಾರ್ದು, ಅದಕ್ಕೋಸ್ಕರ ಬೇಗ ಮಾಡಿದ್ರಾತಂತ ಮಾಡಾತಾನ್ರಿ ಸುಜ್ಜು. ಗಣೇಶನಿಗೆ ಗರಿಕೆ ಅಂದ್ರೆ ಭಾಳ ಪ್ರಿಯವಾದದ್ರಿ. ನಾವು ಏನೇ ಹೂವು ಅಲಂಕಾರದಿಂದ ಮಾಡಿದ್ರೂ ಕರ್ಕಿ ಏರಿಸ್ಲಿಕ್ಕಂದ್ರೆ ಅಷ್ಟು ಇದನ್ನು ಕಾಣೋದಿಲ್ಲ ರೀ. ಕರ್ಕಿ ಏರ್ಸಿದ ಮೇಲೆ ಗಣೇಶನಿಗೆ ಒಂದು ಲಕ್ಷಣ ಕಾಣುತ್ತೆ. ನೋಡ್ರಿ, ನೀವು ಬೇಕಾರೆ ಅಬ್ಸರ್ವ್ ಮಾಡಿರಿ. ಗಣೇಶನಿಗೆ ಗರಿಕೆ ಏರ್ಸಿದ ಮೇಲೆ ಭಾಳ ಚಂದ ಕಾಣ್ತಾನೆ ಗಣೇಶ.
ಇಷ್ಟು ಮಾಡಿ ಮುಗಿಸಿದ ಮೇಲೆ ಆಮೇಲೆ ನಾವು ಗೌರಿನ ಕುಂದ್ರಸ್ಕೊತೇವೆ ರೀ. ಮುಂದೆ ಒಂದು ತುಂಬಿದ ಚರ್ಗಿಯನ್ನಿಟ್ಟು ಗೌರಿ ಕುಂದ್ರಸ್ಕೊತೇವೆ ರೀ. ಗೌರಿಗೂ ಪೂಜೆ ಮಾಡ್ತೀವಿ. ಗೌರಿ ಗಣೇಶ ಹಬ್ಬ ಅಲ್ರಿ ಇದು. ಗೌರಿ ಫಸ್ಟ್ ಗಣೇಶನ ಹಂಗೆ ಇಡಬಾರ್ದಂತ ಬೆಳಗ್ಗೆ ಸ್ ಪೂಜೆ ಮಾಡಿರ್ತೇವೆ ರೀ. ಅಂದ್ರೆ ತಂದು ಭಾಳೊತ್ತನ ಹಂಗೆ ಇಡಬಾರ್ದು, ಅದಕ್ಕೆ ಸ್ವಲ್ಪ ಪೂಜೆ ಮಾಡಿರ್ತೇವೆ. ಆಮೇಲೆ ಗೌರಿ ಕುಂದ್ರಿಸಿ ಇನ್ನೊಂದು ಸತಿ ಮಾಲೆ ಎಲ್ಲ ತಂದಮೇಲೆ ಮಾಲೆ ಹಾಕಿ ಗೌರಿ ಕುಂದ್ರಿಸಿ ಮತ್ತೊಂದು ಪೂಜೆ ಮಾಡಿ ಆಮೇಲೆ ನೈವೇದ್ಯ ಹಿಡಿತೇವೆ ರೀ. ಬೆಳಗ್ಗೆ ಒಂದು ಸ್ವಲ್ಪ ಎದ್ದ ತಕ್ಷಣ ಹಾಲು ಸಕ್ರೆ ಹಿಡ್ದಿರ್ತೇವೆ ರೀ. ಅಂದ್ರೆ ಇಟ್ಟ ಮೇಲೆ ಭಾಳೊತ್ತನ ಬಿಡಬಾರ್ದು ಅನ್ನೋದು ಒಂದು ಉದ್ದೇಶದಿಂದ ಬೆಳಗ್ಗೆ ಸುಜ್ಜು ಮಾಡೀನಿ ರೀ. ನಾವು ಆಮೇಲೆ ಸ್ವಲ್ಪ ನಿಧಾನಾಗ ನೈವೇದ್ಯ ಎಲ್ಲ ಹಿಡಿದು ಪೂಜೆ ಮಾಡ್ಕೊತೇವೆ ರೀ. ನಮ್ಮನೆ ಗಣೇಶ ಹಬ್ಬದ ಡೆಕೋರೇಷನ್ ಈ ಥರ ಆಗೈತೆ ನೋಡ್ರಿ. ಅಂದ್ರೆ ಎಲ್ಲನೂ ಸುಜ್ಜು ಸಮು ಎಲ್ಲ ರೆಡಿ ಮಾಡಿದ್ದಾರೆ ರೀ. ಡೆಕೋರೇಷನ್ನು ಅವರ ಮಾಡ್ಯಾರ, ಭಾಳ ನೀಟಾಗಿ ಮಾಡ್ಯಾರ. ಆಮೇಲೆ ರಂಗೋಲಿನೂ ಸಮೂನ ಹಾಕಾಕತ್ತಾಳ್ರಿ. ಅಂದ್ರೆ ಈವ್ನಿಂಗ್ ಮಾ ಹಾಕಾಕತ್ತಾಳ್ರಿ. ಬೆಳಿಗ್ಗೆ ಒಂದು ಸಿಂಪಲ್ ಹಾಕೊಂಡಿದ್ವಿ. ಈವ್ನಿಂಗ್ ಸಾಯಂಕಾಲ ಅಕ್ಷತೆ ಹಾಕೋರೆಲ್ಲ ಬರ್ತಿರ್ತಾರೆ ಮನೆಗೆ, ಹಿಂಗಾಗಿ ಒಂದು ಸ್ವಲ್ಪ ಹಾಕ್ತೀನಿ ಅಂದ್ಲು, ಹಾಕ್ಯಾಳ್ರಿ ರಂಗೋಲಿ.
ನಮ್ಮ ಮನೆ ಗಣೇಶ ಹಬ್ಬ ಎಷ್ಟಾಗುತ್ತೆ ಅಷ್ಟು ತೋರ್ಸಿದ್ನಿ ರೀ ನಾನು. ಅಂದ್ರೆ ಇವತ್ತು ನೈವೇದ್ಯಕ್ಕೆ ಅಳ್ಳಿಟ್ಟು ಮತ್ತು ಉಸುಳಿ ರೀ, ಸ್ವಲ್ಪ ಅನ್ನ ಮಾಡ್ಕೊಂಡಿದ್ದೆ. ಆಮೇಲೆ ಊಟಕ್ಕೆ ನಮಗೊಂದು ಸ್ವಲ್ಪ ಚಪಾತಿ ಪಲ್ಯನೂ ಮಾಡ್ಕೊಂಡಿದ್ದೆ. ಆಮೇಲೆ ಚಿತ್ರಾನ್ನ ಮಾಡಿದ್ನಿ ರೀ. ಇವತ್ತು ಫಸ್ಟ್ ಡೇ ಅಳ್ಳಿಟ್ಟು ಉಸುಳಿನ ರೀ ಗಣೇಶಿಗೆ ನೈವೇದ್ಯ ಈ ಥರ ಮಾಡ್ಕೊಂಡೇವ್ರಿ. ಆಮೇಲೆ ನಿನ್ನೆನ ಒಂದು ಸ್ವಲ್ಪ ಒಂದು ಸ್ವಲ್ಪ ಉಂಡೆ, ಕರ್ಚಿಕಾಯಿ, ಒಂದು ಸ್ವಲ್ಪ ಅಮ್ಮ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡೇವ್ರಿ. ಯಾಕಂದ್ರೆ ಸ್ವೀಟ್ ಯಾರೂ ಭಾಳ ಜಾಸ್ತಿ ತಿನ್ನಂಗೇ ಇಲ್ಲ. ಎಷ್ಟು ಬೇಕು ಅಷ್ಟನ್ನು ಒಂದು ಸ್ವಲ್ಪ ಮೋದಕ ಅದು ಮಾಡ್ಕೊಂಡೇವಿ.
ಇವ ಇವತ್ತು ಅಳ್ಳಿಟ್ಟಾತ್ರಿ. ನಾಳೆ ಕಡುಬು ಅಂದರೆ ಇಲಿ ವಾರ, ಕರಿಗಡುಬು, ಅನ್ನ ಪಲ್ಯ ನೈವೇದ್ಯ ರೀ ನಾಳೆ. ನಾಡ್ದು ಒಂದು ಹಂಗೆ ಒಂದು ದಿವಸ ರೊಟ್ಟಿ ಪುಂಡಿ ಪಲ್ಯ, ಆಮೇಲೆ ಉಣ್ಗಡುಬು ಪುಂಡಿ ಪಲ್ಯ ಮಾಡ್ತಾರೆ ರೀ. ಹಂಗೆ ಒಂದೊಂದು ದಿವ್ಸ ಒಂದೊಂದು ಸ್ವೀಟ್ ಮಾಡ್ತೇವೆ ರೀ. ನಮ್ದು ಐದೇ ದಿವಸ ಐತ್ರಿ. ಒಬ್ಬೊಬ್ರ ಮನ್ಯಾಗ ಹನ್ನೊಂದು ದಿವಸ, ಇಪ್ಪತ್ತೊಂದು ದಿವಸ ಹಿಂಗೆ ಇರ್ತಾವೆ. ಒಬ್ಬೊಬ್ರಂತೂ ಈ ವರ್ಷ ತಂದಿದ್ದು ಮುಂದಿನ ವರ್ಷ ಕಳಿಸ್ತಾರೆ ಗಣಪನ. ನಮ್ಮ ಮನ್ಯಾಗ ಮಾತ್ರ ಐದೇ ದಿವಸ ಐತ್ರಿ. ನಮ್ಮ ಮನೆ ಗಣೇಶ ಹಬ್ಬ ಹೆಂಗೆ ಅನಿಸ್ತಂತ ಕಮೆಂಟ್ ಸೆಕ್ಷನ್ ಒಳಗೆ ಎಲ್ಲರೂ ಹೇಳ್ರಿ. ಆಮೇಲೆ ಒನ್ ವೀಕ್ ಆತು ನನ್ನ ವೀಡಿಯೋ ಹಾಕ್ಲಾರ್ದ. ಒನ್ ವೀಕ್ ಯಾಕೆ ಜಾಸ್ತಿನ ಆತು, ಯಾಕಂದ್ರೆ ಮಕ್ಳು ಎಕ್ಸಾಮ್ ಬಂದು ಹಿಂಗಾಗಿ ಒಂದು ಸ್ವಲ್ಪ ಬ್ಯುಸಿನ ಆದ್ನಿ ರೀ. ಆಮೇಲೆ ಈ ಹೆಸರಿಂದ ನಮ್ದು ಒಂದು ಸ್ವಲ್ಪ ಸುಗ್ಗಿ ಒಂದು ಬಂತ, ಅದ್ರಾಗ ಒಂದು ಸ್ವಲ್ಪ ಬ್ಯುಸಿ ಆದ್ವಿ. ಮನ್ಯಾಗ ಒಬ್ಬಾಕೆ ಆಗ್ಬಿಡ್ತೇನಲ್ರಿ, ಹಿಂಗಾಗಿ ಕೆಲಸನೂ ಒಂದು ಸ್ವಲ್ಪ ಜಾಸ್ತಿ ಆದ್ರಿಂದ ನನಗೆ ವಿಡಿಯೋನ ಮಾಡೋಕ್ಕಾಗಿಲ್ಲ ರೀ. ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾರು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ.
ಭಕ್ತಿಯಿಂದ ಭಜಿಪೆವು ಮೋಕ್ಷಾಗೆ ಮಂಗಲ. ಸ್ವಾಮಿ ನರಸಿಂಹ ಸರಸ್ವತಿಗೆ ಗುರುಮೂರ್ತಿಗೆ ವರಾಗೆ ಮಂಗಲ, ಕಾಮಿತ ಕಾಮ ಫಲ ತೃಪ್ತಿಗೆ ಮಂಗಲ. ಭೀಮಾಶಂಕರ ಗುರುವೇಶಾಗೆ ಮಂಗಲ, ಭೀಮಾಶಂಕರ ಗುರುರಾಯಾಗೆ ಮಂಗಲ, ಭೀಮಾಶಂಕರ ಗುರುರಾಯಾಗೆ ಮಂಗಲ. ಸ್ವಾಮಿ ನರಸಿಂಹ ಸರಸ್ವತಿಗೆ ಗುರುಮೂರ್ತಿಗೆ ಯತಿವರ್ಯಾಗೆ ಮಂಗಲ, ಕಾಮಿತ ಕಾಮ ಫಲ ತೃಪ್ತಿಗೆ ಮಂಗಲ. ಓಂ ನಾದ ಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ನಮಃ. ಪಾರ್ವತಿ ಪಾರ್ವತಿ ಪತಿ ಹರ ಹರ ಮಹಾದೇವ್. ಅಡಕೇಶ್ವರ ಮಡಕೇಶ್ವರ ಜಾಯಿ ಚನ್ನ ಬಸವೇಶ್ವರ ಬಹುಪರ ಗಣಪತಿ ಗಣಪತಿ ಮೋರ್ಯ, ಗಣಪತಿ ಗಣಪತಿ ಮೋರ್ಯ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಸರ್ವಕಾರ್ಯೇಷು ಸರ್ವದಾ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ತಸ್ಮೈ ಶ್ರೀ ಗುರುವೇ ನಮಃ.
ಇದು ನೆಕ್ಸ್ಟ್ ಡೇ ವಿಡಿಯೋ ರೀ. ಅಂದ್ರೆ ಎರಡನೇ ದಿವ್ಸದ ಗಣಪನ ಹಬ್ಬ. ಅಂದ್ರೆ ಇವತ್ತು ಕಡುಬು ಮಾಡೇವ್ರಿ. ಎರಡನೇ ದಿವಸ ಇಲಿ ವಾರ ಅಂತಾರೆ. ಇವತ್ತು ಹುಣ್ಗದ ಕಡುಬು ಮಾಡೇವಿ. ಅಂದ್ರೆ ಒಂದೊಂದು ದಿವಸ ಒಂದೊಂದು ನೈವೇದ್ಯ ಮಾಡ್ತೇವೆ ರೀ. ಎರಡನೇ ದಿವಸ ಕಡುಬು ಮಾಡ್ತೇವೆ, ಮೂರನೇ ದಿವಸ ಹಂಗೆ ಒಂದೊಂದು ಸ್ವೀಟ್ ಒಂದೊಂದು ದಿವಸ ಮಾಡಿ ಮುಗಿಸ್ತೇವೆ ರೀ.